ಗುರು ಎಂದರೆ ಜ್ಯೋತಿ. ಕತ್ತಲೆಯ ಕೋಣೆಯಲ್ಲಿ ದೀಪವನ್ನು ಹಚ್ಚಿದಾಗ ಹೇಗೆ ಕತ್ತಲು ದೂರವಾಗುತ್ತದೆಯೋ ಹಾಗೆ ಮಾನವನ ಜೀವನದಲ್ಲಿ ಜ್ಞಾನವೆಂಬ ಜ್ಯೋತಿ ಹಚ್ಚಿದಾಗ ಅಜ್ಞಾನವೆಂಬ ಕತ್ತಲು ಕಳೆದು ಹೋಗುತ್ತದೆ. ನಾವು ಶಾಲಾ ಅವಧಿಯಲ್ಲಿ ಗುರಿ ಇಲ್ಲದೆ ನರಳುತ್ತಿದ್ದ ಅಲ್ಪಮತಿಗಳಾಗಿದ್ದೆವು. ಆಗ ನಮ್ಮ ಪಾಲಿಗೆ ತಮ್ಮೆಲ್ಲರ ದಯ ಪಾಲಿಸಿತು. ನೀವೆಲ್ಲ ನಮಗೆ ಬಂದು ಗುರಿ ತೋರಿಸಿದಿರಿ. ನಿಮ್ಮ ಕೃಪೆ, ನಿಮ್ಮ ದಾರಿ, ನಿಮ್ಮ ಸಲಹೆ ಮತ್ತು ಸಹಕಾರ ಜೀವನದ ಪಾಠಗಳಾಗಿ ಬದಲಾಗಿ ಇದು ನಾವೆಲ್ಲ ನಿರ್ದಿಷ್ಟವಾದ ಗುರಿ ತಲುಪಿ ಮುಂದೆ ಸಾಗ್ತಾ ಇದ್ದೇವೆ. ಇದಕ್ಕೆಲ್ಲ ಕಾರಣ ತಾವುಗಳು. ಜೀವ ತಾಯಿಯ ಭಿಕ್ಷೆ, ಬದುಕು ತಂದೆಯ ಭಿಕ್ಷೆ, ಜ್ಞಾನ ಗುರು ಭಿಕ್ಷೆ. ಈ ಒಂದು ಆಷಾಢ ಮಾಸದಲ್ಲಿ ನಾವು ಹುಣ್ಣಿಮೆಯ ದಿನ ಆಚರಿಸುವ ಶ್ರೇಷ್ಠ ಹಬ್ಬ ಅಂದ್ರೆ ಅದುವೇ ಗುರು ಪೂರ್ಣಿಮೆ. ನಮ್ಮ ಜೀವನದ ಸಾರ್ಥಕತೆಗೆ ಕಾರಣರಾದಂತ ನನ್ನೆಲ್ಲ ಗುರುಗಳು ಒಂದೇ ವೇದಿಕೆಯಲ್ಲಿ ಕಣ್ತುಂಬಿಕೊಳ್ಳುವಂತ ಒಂದು ಸೌಭಾಗ್ಯ ಇವತ್ತು ನಮ್ಮದಾಗಿದೆ. ಒಮ್ಮೆ ಒಬ್ಬ ವಿದ್ಯಾರ್ಥಿ ಮತ್ತ ಶರಣರು ಕೇಳ್ತಾರೆ, ಒಬ್ಬ ವಿದ್ಯಾರ್ಥಿಗೆ ಶರಣರು ಕೇಳ್ತಾರೆ, ಏಕಕಾಲಕ್ಕೆ ನಿನ್ಗೆ ದೇವರು ಮತ್ತ ಗುರು ಪ್ರತ್ಯಕ್ಷರಾದ್ರ ನೀನು ಮೊದಲಿಗೆ ಯಾರಿಗೆ ವಂದಿಸ್ತೀಯ ಅಂತ ಪ್ರಶ್ನೆನ ಗುರುಗಳು ಕೇಳ್ತಾರೆ. ಆಗ ವಿದ್ಯಾರ್ಥಿ ಹೇಳ್ತಾನೆ, ನಾನು ಮೊಟ್ಟ ಮೊದಲನೇದಾಗಿ ಗುರುಗೆ ಮಾತ್ರ ನಾನು ವಂದಿಸ್ತೇನೆ, ಆಮೇಲೆ ನಾನು ದೇವರಿಗೆ ವಂದಿಸ್ತೇನೆ. ಹೌದು, ಯಾಕಪ್ಪ ಹಿಂಗೆ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಹಾ ನಮ್ಮ ನಿವೃತ್ತ ಶಿಕ್ಷಕರಂತ ರಾಮ ರೆಡ್ಡಿ ಸರ್ ಕೂಡ ಈಗ ಆ ಆಗಮಿಸ್ತಾ ಇದ್ದಾರೆ. ಅವ್ರನ್ನೂ ಕೂಡ ನಾನು ನಮ್ಮ ಸ್ನೇಹ ಸಮ್ಮಿಲನ ಗೆಳೆಯರ ಬಳಗದ ಪರವಾಗಿ ಆತ್ಮೀಯವಾಗಿರ್ತಕ್ಕ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಮ್ಮ ಕಾರ್ಯಕರ್ತರು ಅವರ ವೇದಿಕೆಗೆ ಬರಮಾಡ್ಕೊಡ್ಬೇಕು. ಶಿಕ್ಷಕರು ಈಗ ತಾನೇ ಆಗಮಿಸಿದ್ದಾರೆ. ಅವ್ರಿಗೆ ಓಕೆ, ವರ್ಷಗಳ ಪ್ರಾಸ್ತಾವಿಕ. ಒಮ್ಮೆ ಒಬ್ಬ ವಿದ್ಯಾರ್ಥಿ ಶರಣರನ್ನ ಕೇಳ್ತಾರೆ, ಶರಣರು ವಿದ್ಯಾರ್ಥಿ ಕೇಳ್ತಾರೆ, ನಿನಗೆ ಗುರು ಮತ್ತು ದೇವರು ಪ್ರತ್ಯಕ್ಷ ಆದ್ರೆ ನೀನು ಮೊದಲಿಗೆ ಯಾರಿಗೆ ವಂದಿಸ್ತೀಯ ಅಂತ ಪ್ರಶ್ನೆಯನ್ನು ಕೇಳ್ತಾರೆ. ಆವಾಗ ವಿದ್ಯಾರ್ಥಿ ಹೇಳ್ತಾನೆ, ಮೊದಲು ನಾನು ಗುರುವನ್ನು ವಂದಿಸ್ತೀನಿ ಅಂತ. ಹೌದಪ್ಪ, ಗುರುನೇ ಯಾಕೆ ವಂದಿಸ್ತೀಯ ಅಂತ ಕೇಳಿದಾಗ ಆ ವಿದ್ಯಾರ್ಥಿ ಹೇಳ್ತಾರೆ, ನನಗೆ ದೇವರನ್ನ ಕಾಣ್ಲಿಕ್ಕೆ ಮಾರ್ಗ ತೋರಿಸಿದ್ದು ಗುರುಗಳೇ ಹೊರತು ದೇವರಲ್ಲ ಅಂತ ಹೇಳ್ತಾರ. ಆದ್ರಿಂದ ಇದರಿಂದ ನಮ್ಗೆ ಅರ್ಥ ಆಗ್ತದೆ ಗುರುವಿನ ಮಹತ್ವ ಎಂಥದ್ದು ಅಂತಕ್ಕಂಥದ್ದು. ಆಮೇಲೆ ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಕಾರಣ ಏನಂತಕ್ಕಂದ್ರ ಬಗ್ಗೆ ಒಂದಿಷ್ಟು ಸವಿಸ್ತಾರವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು ದಿನ ನಮ್ಮ ಸ್ನೇಹಿತರಿಗೆ ಅನಾರೋಗ್ಯ ತುತ್ತಾಗ್ತಾನೆ. ಆತನನ್ನ ನೋಡ್ಲಿಕ್ಕೆ ನಾವೆಲ್ಲ ಸ್ನೇಹಿತರು ಹೋಗಿದ್ವಿ. ಆ ಒಂದು ಸಂದರ್ಭದಲ್ಲಿ ನಾವು ಸ್ನೇಹಿತರ ಒಂದು ಹತ್ತೊಂದೈದು ಜನ ಸೇರ್ಕೊಂಡ್ವಿ ದಾವಣಗೆರೆಯಲ್ಲಿ. ಆ ಸಂದರ್ಭದಲ್ಲಿ ಎಲ್ಲರ ಅಭಿಪ್ರಾಯ ಏನಾಗಿತ್ತು ಅಂದ್ರೆ, ನಮ್ಮೆಲ್ಲ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ವಿದ್ಯಾರ್ಥಿಗಳು ನಾವೆಲ್ಲಾದ್ರೂ ಒಂದ್ ಹತ್ರ ಸೇರ್ಬೇಕು ಅಂತಕ್ಕಂಥ ಒಂದು ಒಂದು ಸಿದ್ಧವನ್ನು ಚರ್ಚೆ ಮಾಡಿದ್ವಿ. ಅವತ್ತು ಅವತ್ತು ನಾವು ಯೋಚನೆ ಮಾಡಿದ್ವಿ, ಒಂದು ಗುರುಪೂರ್ಣಿಮೆ ಅಂತಕ್ಕಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ರೆ ನಮ್ಮೆಲ್ಲ ಸ್ನೇಹಿತರನ್ನ ನಾವು ಒಂದೇ ವೇದಿಕೆಯಲ್ಲಿ ನೋಡ್ಬೋದು ಅಂತಕ್ಕಂಥದ್ದನ್ನ ನಾವು ಮನಗಂಡು ಅವತ್ತೇ ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂತಕ್ಕಂಥದ್ದನ್ನ ತೀರ್ಮಾನ ತೆಗೆದುಕೊಂಡ್ವಿ. ತದನಂತರ ಒಂದು ವಾಟ್ಸಪ್ ಗ್ರೂಪ್ ಮಾಡ್ಕೊಂಡ್ವಿ. ಆ ಗ್ರೂಪ್ನಲ್ಲಿ ಎಲ್ಲ ಸದಸ್ಯರನ್ನ ಅಡ್ಮಿಟ್ ಮಾಡಿದ್ವಿ. ಎಲ್ಲರೂ ಪ್ರತಿ ಎಲ್ಲ ತಮ್ಮ ತಮ್ಮ ಸ್ನೇಹಿತರನ್ನ ಎಲ್ಲರೂ ಕೂಡ ಸ್ಪಂದಿಸಿ ಸ್ನೇಹಿತರನ್ನ ಆ ಒಂದು ಗ್ರೂಪ್ಗೆ ತಂದರು. ಆಗ ಆ ಗ್ರೂಪ್ ಬೆಳೀತಾ ಹೋಯ್ತು. ಹತ್ತು ಇಪ್ಪತ್ತಾಯ್ತು, ಇಪ್ಪತ್ತು ನಲವತ್ತಾಯ್ತು, ಒಟ್ಟು ನೂರ ಇಪ್ಪತ್ತು ಜನ ಅದರ ಸದಸ್ಯರು ನೋಂದಣಿ ಆದ್ರು. ಇನ್ನ ಉಳಿದಂಥವ್ರು ಕೀಪ್ಯಾಡ್ ಅವು ಇವು ಇದು ಮೊಬೈಲ್ಗಳು ಅವು ಬಂದಿಲ್ಲ ಅವ್ರಿಗೆ ಅಷ್ಟೇ. ಎಲ್ಲಾ ಸದಸ್ಯರು ನಮ್ಗೆ ಕನ್ಸರ್ನ್ ಆಗಿದ್ದಾರೆ, ಯಾವ ಒಬ್ಬ ವಿದ್ಯಾರ್ಥಿಗಳು ಹೊರಗೆ ಉಳಿದಿಲ್ಲ. ಹಾಗೇನೆ ಆ ಗ್ರೂಪ್ ಆಯ್ತು. ತದನಂತರ ಈ ಒಂದು ಡಿಸೆಂಬರ್ ಯಾವಾಗ ನವೆಂಬರ್ ತಿಂಗಳಲ್ಲಿ ಒಂದು ಸಭೆಯನ್ನು ಮಾಡ್ಕೊಂಡ್ವಿ. ಆ ಸಭೆಯಲ್ಲಿ ಎಲ್ಲರೂ ಕೂಡ ಹಾಜರಾದರು. ಸುಮಾರು ನಲವತ್ತೈವತ್ತು ಜನ. ಇಪ್ಪತ್ತೆಂಟು ವರ್ಷಗಳ ಬಳಿಕ ಆ ಒಂದು ನಲವತ್ತೈವತ್ತು ಜನ ನಾವು ಸದಸ್ಯರೆಲ್ಲರೂ ಸ್ನೇಹಿತರೆಲ್ಲ ಸೇರ್ಕೊಂಡ್ವಿ. ಆವತ್ತು ನಾವು ಒಂದು ದಿನವನ್ನ ಗುರುತು ಮಾಡ್ಬೇಕಾಯ್ತು. ಅದು ಡಿಸೆಂಬರ್ ಅಲ್ಲಿ ಮಾಡೋಣ ಅಂತ ಎಲ್ಲರೂ ಅಂದ್ಕೊಂಡ್ರು. ಆದ್ರೆ ಎಲ್ಲರೂ ವಿರೋಧ ಮಾಡಿದ್ರು, ಬೇಡ ಡಿಸೆಂಬರ್ ಎಲ್ಲ ಮಕ್ಕಳು ಕೊಯ್ದವ್ರಲ್ಲ, ಬೇಡಪ್ಪ ನಮ್ಗೆಲ್ಲ ಆಗೋದಿಲ್ಲ, ನಾವು ಯಾರು ಬರೋದಿಲ್ಲ, ನೀವು ನಾಲ್ಕು ಜನ ಮಾಡ್ಕೊಳ್ಳಿ ಅಂದ್ರು. ಆಮೇಲೆ ಬೇಡ, ಎಲ್ಲರ ಸಹಕಾರ ಬೇಕು, ನಾವು ನಾಲ್ಕು ಜನ ತಿಳಿದಂಗೆ ಮಾಡೋದಲ್ಲ, ಇದನ್ನ ಎಲ್ಲರೂ ಹೇಳಿದಂಗೆ ಜನವರಿಯಲ್ಲೇ ಮಾಡೋಣ. ಅದು ನಾವು ಸ್ವಾಮಿ ವಿವೇಕಾನಂದರ ದಿನ ಹುಟ್ಟಿರ್ತಕ್ಕಂಥ ದಿನ, ಅದು ಮಹಾನ್ ಚೇತನ. ಇಂಥ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರ ಹುಟ್ಟಿದ ದಿನ ನಿಗದಿಯನ್ನು ಮಾಡಿದ್ವಿ, ಜನವರಿ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು.
ಅವತ್ತು ಅವತ್ತಿನ ದಿನ ಗೊತ್ತು ಮಾಡಿದ್ವಿ, ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂಬ ಘೋಷವಾಕ್ಯದಂತೆ ಅವತ್ತು ಎದ್ದರು ಇಲ್ಲಿವರೆಗೂ ಕುಂತಿಲ್ಲ. ಆ ಕಾರ್ಯಕ್ರಮ ಯಶಸ್ವಿಗೆ ಹಗಲು ರಾತ್ರಿ ನಮ್ಮ ಸ್ನೇಹ ಸಮ್ಮೇಳನದ ಕಾರ್ಯಕರ್ತರು ಹಗಲಿರುಳು ದುಡಿದು ಪ್ರತಿ ಮನೆ ಮನೆಗೂ ಒಬ್ಬೊಬ್ಬ ಸದಸ್ಯರನ್ನು ಭೇಟಿ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡ್ತಕ್ಕಂಥ ಕೆಲಸವನ್ನ ಮಾಡಿದರೆ ಅದೇ ಈ ಇಷ್ಟೊಂದು ಯಶಸ್ಸನ್ನ ಕಾಣಲಿಕ್ಕೆ ಕಾರಣ ಅಂತಕ್ಕಂಥದ್ದು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇನ್ನ ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರ ಸೊಗಸು ಎಂಬ ಕವಿವಾಣಿಯಂತೆ ನಾವೆಲ್ಲ ಒಂದೇ ವೃಕ್ಷದಂತೆ ಹಳೆಬೇರಿನಂತಿರುವ ನಾವೆಲ್ಲ ಹೊಸ ಚಿಗುರಿನಂತೆ ಸ್ನೇಹಿತರು. ಇಂದು ಒಂದೆಡೆ ಜೀವನದ ಸಾರ್ಥಕತೆ ಕ್ಷಣಕ್ಕೆ ಸಾಕ್ಷಿಗಳಾಗಿದ್ದೇವೆ. ಆದ್ದರಿಂದ ಈ ದಿನ ನಮ್ಮ ಪಾಲಿಗೆ ಗುರು ಪೂರ್ಣಿಮೆ ದಿನ. ಇಂದು ನಾವೆಲ್ಲ ಗುರುಗಳಿಗೆ ಗೌರವವನ್ನು ಸಲ್ಲಿಸಿ ಕೃತಜ್ಞತೆ ಅರ್ಪಿಸಿ ನಮ್ಮ ಜೀವನವನ್ನ ಸಾರ್ಥಕಪಡಿಸಿಕೊಳ್ಳೋಣ. ಇವೆಲ್ಲದಕ್ಕೂ ಅವಕಾಶ ಕಲ್ಪಿಸಿದ ನಮ್ಮ ಸ್ನೇಹ ಸಮ್ಮಿಲನ ಗೆಳೆಯರ ಬಳಗದ ಸರ್ವ ಸದಸ್ಯರಿಗೂ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಪ್ರಾಸ್ತಾವಿಕ ನುಡಿಗಳಿಗೆ ವಿರಾಮವನ್ನು ನೀಡುತ್ತಿದ್ದೇನೆ. ಜೈ ಹಿಂದ್.
ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮದ ಬಗ್ಗೆ ಪ್ರಾಸ್ತಾವಿಕ ನುಡಿಗಳನ್ನು ಆಡಿರ್ತಕ್ಕಂಥ.